Hi hello friends, welcome back to new video. Amruthadhare serial ಭೂಮಿಕಾಗೆ ಉರುಳು ಸೇವೆ ಮಾಡ್ತಿದ್ದನಂತೆ ಗೌತಮ್. ಶಕುಂತಲದೇವಿ ಪ್ಲಾನ್ ಸಕ್ಸಸ್. ಗೌತಮ್ ಹಾಗೂ ಅವನ ಗೆಳೆಯ ಆನಂದ್ ಇಬ್ಬರು ದೇವಸ್ಥಾನಕ್ಕೆ ಬಂದಿರುತ್ತಾರೆ. ಭೂಮಿಕಾಳಿಗೋಸ್ಕರ ಬೇಡಿಕೆಗೊಳ್ಳಲು ಗೌತಮ್ ದೇವಸ್ಥಾನಕ್ಕೆ ಬಂದಿದ್ದಾನೆ. ಮನೆಯಲ್ಲಿ ಯಾರಿಗೂ ಹೇಳದೆ ತಿಂಡಿ ತಿನ್ನದೆ ಬಂದಿರುತ್ತಾನೆ. ಆದರೆ ಶಕುಂತಲಾ ದೇವಿ ಅವನಿಗೆ ಕಾಲ್ ಮಾಡುತ್ತಾಳೆ. ಯಾಕಪ್ಪ ತಿಂಡಿ ತಿನ್ನದೆ ಹೋದೆಯಂತೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಅಲ್ಲ ಗೌತಮ್, ನೀನು ಹೀಗೆಲ್ಲ ಮಾಡಿ ನಿನ್ನ ಆರೋಗ್ಯ ಹಾಳಾದರೆ ಏನು ಮಾಡೋದು, ತಿಂಡಿ ತಿನ್ನಬೇಕು ತಾನೇ ಎಂದು ಹೇಳ್ತಾಳೆ. ಅದರಲ್ಲೂ ಬೆಳಗಿನ ತಿಂಡಿನ ಮಾತ್ರ ಯಾವತ್ತೂ ಮಿಸ್ ಮಾಡ್ಕೋಬಾರ್ದು ಎಂದು ಶಕುಂತಲಾ ದೇವಿ ಹೇಳ್ತಾಳೆ. ಗೊತ್ತಮ್ಮ, ಆದರೆ ನಾನು ಉಪವಾಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಮೊದಲಿಗೆ ನನಗೆ ಹಸಿವಿಲ್ಲ ಎಂದು ಸುಳ್ಳು ಹೇಳುತ್ತಿರುತ್ತಾನೆ. ಆದರೆ ನಂತರ ಸತ್ಯ ಹೇಳುತ್ತಾನೆ. ನಾನು ಈ ರೀತಿ ಮಾಡೋದ್ರಿಂದ ಭೂಮಿಕಾಗೆ ಒಳ್ಳೆಯದಾದರೆ ನಾನು ಯಾಕೆ ಮಾಡಬಾರ್ದು ಅಲ್ವಾ ಅಮ್ಮ, ಅದಕ್ಕೆ ನಾನು ಇಂದು ಉಪವಾಸ ಮಾಡ್ತಾ ಇದ್ದೀನಿ ಎಂದು ಗೌತಮ್ ಹೇಳ್ತಾನೆ. ಹಾಂ ಹೌದಾ ಗೌತಮ್, ಇರಲಿ ಒಳ್ಳೆಯದಾಗಲಿ ಅಂತ ಶಕುಂತಲಾ ದೇವಿ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಕಾಲ್ ಕಟ್ ಮಾಡಿದ ತಕ್ಷಣ ಅವಳಿಗೆ ತುಂಬ ಸಂತೋಷ ಆಗುತ್ತದೆ. ಅಂದರೆ ಈ ವಿಷಯನ ಇವನು ಇನ್ನೂ ಭೂಮಿಕಾಗೆ ಹೇಳಿಲ್ಲ, ಇವನೇ ಆತಂಕ ಪಡ್ತಾ ಇದ್ದಾನೆ, ಒಳ್ಳೆಯದೇ ಆಯಿತು ಅಂತ ಹೇಳ್ತಾಳೆ. ಆದರೆ ಯಾಕೆ ಅವಳು ಈ ರೀತಿ ಅಂದುಕೊಳ್ತಾ ಇದ್ದಾಳೆ ಅನ್ನೋದು ಗೊತ್ತಿಲ್ಲ. ಇನ್ನು ಆನಂದ್ ಗೌತಮ್ ಬಗ್ಗೆ ಕಾಳಜಿ ವಹಿಸುತ್ತಾ ಅವನ ಹಿಂದಿನಿಂದ ಹೋಗುತ್ತಾ ಇದ್ದಾನೆ. ಊಟನ ಇಷ್ಟಪಟ್ಟು ತುಂಬ ತಿಂತಾ ಇದ್ದೆ, ಯಾವತ್ತೂ ನೀನು ಹಸಿವಿನಿಂದ ಇರೋದನ್ನೇ ನಾನು ನೋಡಿಲ್ಲ, ಆದರೆ ಅದಕ್ಕೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಾ ಇದೀಯಾ ಅಂತ ಕೇಳ್ತಾಗೆ ಒಳ್ಳೇದಾಗಲಿ ಕಾಣೋ ನಿಂಗೆ ಎಂದು ಆಶಿಸುತ್ತಾನೆ. ಹಾಗೆ ಹೇಳಿ ದೇವರಿಗೆ ಕೈ ಮುಗಿದು ಹೋಗ್ತಾ ಇದ್ದ ಹಾಗೆ ಅಲ್ಲಿ ಯಾರೋ ಉರುಳು ಸೇವೆ ಮಾಡ್ತಾ ಇರೋದನ್ನು ಕಾಣಿಸುತ್ತೆ. ಅರ್ಚಕರು ಸ್ವಲ್ಪ ಇಲ್ಲಿ ಬನ್ನಿ ಎಂದು ಗೌತಮ್ ಕರೆಯುತ್ತಾನೆ. ಆಗ ಅವರು ಅಲ್ಲಿಗೆ ಬಂದು ವಿಷಯ ಏನು ಎಂದು ಕೇಳುತ್ತಾರೆ. ಅಲ್ಲಿ ಯಾರೋ ಉರುಳು ಸೇವೆ ಮಾಡ್ತಾ ಇರುತ್ತಾರೆ, ಇವರು ಏನು ಮಾಡ್ತಾ ಇದ್ದಾರೆ ಎಂದು ಕೇಳುತ್ತಾನೆ. ಆಗ ಅವರು ಹೇಳ್ತಾರೆ, ಇಷ್ಟಾರ್ಥಿ ಸಿದ್ಧಿಗಾಗಿ ಅವರು ಉರುಳು ಸೇವೆ ಮಾಡ್ತಾ ಇದ್ದಾರೆ. ಇದಾದ ನಂತರ ಅವರು ಬರೀ ನೆಲಕ್ಕೆ ಅನ್ನವನ್ನು ಬಡಿಸಿಕೊಂಡು ಅದನ್ನು ಪ್ರಸಾದ ರೂಪದಲ್ಲಿ ತಿನ್ನುತ್ತಾರೆ ಎಂದು ಅರ್ಚಕರು ಹೇಳುತ್ತಾರೆ. ಇದನ್ನು ಗೌತಮ್ ಗಮನದಲ್ಲಿ ಇಟ್ಟುಕೊಳ್ಳುತ್ತಾನೆ. ಭಾವನೆಯೇ ಭಗವಂತ, ದೇವರು ಒಲಿದರೆ ಬರಡಾಗಿರೋ ಮರ ಕೂಡ ಚಿಗುರುತ್ತದೆ. ಭಕ್ತಿ ಅನ್ನೋದು ದೇವರಿಗಿಂತ ದೊಡ್ಡದು, ಎಲ್ಲದೂ ಆ ದೇವರಿಗೆ ಬಿಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಆ ದೇವರು ಒಳ್ಳೆಯದೇ ಮಾಡ್ತಾನೆ ಎಂದು ಅರ್ಚಕರು ಹೇಳುತ್ತಾರೆ. ಆಗ ನಾನು ಇದೇ ರೀತಿ ಮಾಡ್ತೀನಿ ಅಂತ ಹರಕೆ ಹೊತ್ತುಕೊಳ್ಳುತ್ತಾನೆ ಗೌತಮ್. ಆನಂದ್ ಇದನ್ನು ಗಮನಿಸುತ್ತಾನೆ. ಅಮೃತಧಾರೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿ ಇದು ಈಗಾಗಲೇ ಹಲವಾರು ಜನರ ಮನಗೆದ್ದಿದೆ, ಈ ಜನಪ್ರಿಯತೆ ಹೊಂದಿದೆ. ಇದರಲ್ಲಿ ಛಾಯಾ ಸಿಂಗ್ ನಾಯಕ ನಟಿಯಾಗಿ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ನಾಯಕ ನಟನಾಗಿ ನಟರಾಜನಾದ ನಟ ರಂಗ ನಟಿಸುತ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ಮಹತ್ತರ ತಿರುವುಗಳು ಕುರಿತಾದ ಮಾಹಿತಿಗಳು ನಾವು ನಿಮಗೆ ಇಲ್ಲಿ ಹೇಳುತ್ತಿದ್ದೇವೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.